ನಾನು ದೊಡ್ಡಮಗೆ ರಂಗಸ್ವಾಮಿ ಅಂತ ಹೇಳಿ ಈಗ ತಾನೇ ಕಳೆದ ವರ್ಷ ಮಾರ್ಚ್ ತಿಂಗಳಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟನ್ನು ನನಗೆ ನೀಡಿರ್ತಾರೆ. ಕಾರಣ, ನಮ್ಮ ಏನು ನಾವು ಇವಾಗ ಕೃಷಿಯನ್ನು ಮಾಡ್ತಾ ಇದ್ದೀವಿ, ಅದು ಸಮಗ್ರ ಕೃಷಿಯನ್ನು ಮಾಡಿರೋದ್ರಿಂದ ಸಮಗ್ರ ಕೃಷಿಗೋಸ್ಕರ ನಮಗೆ ಇವತ್ತು ಡಾಕ್ಟರೇಟನ್ನು ಕೊಟ್ಟಿದ್ದಾರೆ. ನಾನು ಸುಮಾರು 25 ವರ್ಷದಿಂದ ನಾನು ತಾಲೂಕು ಕೃಷಿ ಸಮಾಜದ ಅಧ್ಯಕ್ಷನಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ಸಾರಿ ನಮ್ಮ ಅರಕಲಗೂಡು ತಾಲೂಕಿನ ಕೃಷಿಕ ಸಮಾಜದ ಅಧ್ಯಕ್ಷನಾಗಿ ಆಯ್ಕೆಯಾಗಿ, ತದನಂತರ ನಿನ್ನೆ ಅಂದರೆ ತಾರೀಕು 16/1/25ರಂದು ಹಾಸನ ಜಿಲ್ಲಾ ಕೃಷಿ ಸಮಾಜದ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಆಯ್ಕೆ ಮಾಡಿದಂಥ ನಮ್ಮೆಲ್ಲ ಕಾರ್ಯಕಾರಿ ಮಂಡಳಿಯವರಿಗೆ ಮೊಟ್ಟ ಮೊದಲನೆಯಾಗಿ ಅವರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ನನ್ನನ್ನು ಹೆಚ್ಚು ಕಡಿಮೆ ಅಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಸನ್ನಿವೇಶ ಅಲ್ಲಿ. ಕಾರಣ, ಮೊದಲಿಂದಲೂ ಕೂಡ ನಾನು ಕೃಷಿಯನ್ನು ನಂಬಿ ಅದರಲ್ಲೇ ನಮ್ಮ ಕುಟುಂಬ ಇವತ್ತು ಏನು ನಾವು ಕೃಷಿಯನ್ನು ಇವತ್ತು ಮಾಡ್ತಾ ಇದ್ದೀವಿ, ಅದನ್ನು ವೈಜ್ಞಾನಿಕ ಪದ್ಧತಿಯಿಂದ ಮತ್ತು ಏನು ಹೊಸ ಹೊಸ ಆವಿಷ್ಕಾರಗಳನ್ನು ಇದರಲ್ಲಿ ಈ ಕೃಷಿಯಲ್ಲಿ ನಾವು ತೊಡಸ್ಕೊಂಡಿದ್ವಿ. ಅದಕ್ಕೋಸ್ಕರ ಇಡೀ ನಮ್ಮ ಜಿಲ್ಲೆಯ ಕೃಷಿಕರು ನಮಗೆ ಕೊಟ್ಟಂಥ ಗೌರವ ಇದು. ಜಿಲ್ಲಾ ಪಂಚಾಯಿತಿಯ ಕೃಷಿಕ ಸಮಾಜದ ಅಧ್ಯಕ್ಷನನ್ನಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ, ನಾನು ಈ ಹಿಂದೆ ತಾಲೂಕು ಪಂಚಾಯಿತಿ ಸದಸ್ಯನಾಗಿದ್ದೆ. ತದನಂತರ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ, ಅಲ್ಲಿಯೂ ಕೂಡ ಕೃಷಿ ಮತ್ತು ಕೈಗಾರಿಕಾ ಸ್ಥಾಯಿ ಸಮಿತಿಯ ಅಧ್ಯಕ್ಷನಾಗಿ ಏನು ಸಮಗ್ರ ಕೃಷಿ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ಇಡೀ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಮತ್ತು ನಮ್ಮ ಆ ವೇಳೆಯಲ್ಲಿ 2005 ಮತ್ತು ಆ ಅವಧಿನಲ್ಲಿ ತೆಂಗಿಗೆ ಬಂದಂಥ ನುಸಿ ರೋಗ, ನುಸಿ ಪೀಡೆಗೋಸ್ಕರ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಈ ಮೂರು ರಾಜ್ಯಗಳ ಪ್ರವಾಸವನ್ನು ನನ್ನ ಅಧ್ಯಕ್ಷತೆಯಲ್ಲಿ ಹೋಗಿ ಒಂದು ವರದಿಯನ್ನು ಏನು ಕೊಟ್ಟಿದ್ದೆ, ಅದೇ ವರದಿಯನ್ನು ಸದನದಲ್ಲಿ ಇಟ್ಟು ಆ ವರದಿಯ ಯಥಾವತ್ತಾಗಿ ಅದನ್ನು ಅನುಷ್ಠಾನಗೊಳಿಸ್ತು. ನಾನು ಅವಾಗ ಏನು ಹೇಳಿದ್ದೆ ಅಂದರೆ, ನುಸಿ ಪೀಡೆಗೆ ಮಾನೋಕ್ರೋಟೋಫಸ್ ಅನ್ನ ಬೇರಿನ ಮುಖಾಂತರ ಕೊಡಬೇಕು ಅಂತ ಹೇಳಿ ವೈಜ್ಞಾನಿಕವಾಗಿ ಹೇಳಿದ್ರೂ ಕೂಡ ನಾವು ಎಲ್ಲ ಒಂದು ಸಂಶೋಧನೆಯನ್ನು ಮಾಡಿದ ಮೇಲೆ ಪ್ರವಾಸ ಕೈಗೊಂಡು ಈ ಮೂರೂ ರಾಜ್ಯಗಳಿಂದ ಪ್ರವಾಸ ಕೈಗೊಂಡು ಅಧಿಕಾರಿಗಳ ಜೊತೆ ಒಟ್ಟುಗೂಡಿ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರ ಜೊತೆಯಲ್ಲಿ ಹೋಗಿ ನನ್ನ ಅಧ್ಯಕ್ಷನಲ್ಲಿ ಒಂದು ರಿಪೋರ್ಟ್ ಏನು ಕೊಟ್ಟಿದ್ದೆ, ಅವಾಗ TB Jayachandra ಅವರು ಕೃಷಿ ಮಂತ್ರಿಗಳಾಗಿದ್ದರು. ಅದನ್ನು ಓದಿ ಬಹಳ ಸಂತೋಷಪಟ್ಟು, ಹೌದು, ಇದಕ್ಕೆ ಮಾನೋಕ್ರೋಟೋಫಸ್ ಅನ್ನು ಹೊಡೆದ್ರೆ ತೆಂಗಿನ ಮರ ಸತ್ತೋಗ್ತದೆ, ಅದಕ್ಕೋಸ್ಕರ ನೀವು ಯಾರೂ ಕೂಡ ಇದನ್ನ ಈ ಮಾನೋಕ್ರೋಟೋಫಸ್ ಅನ್ನು ಹಾಕಬೇಡಿ, ಅದ್ರ ಬದಲಿಯಾಗಿ ಏನು ಬೇವಿನ ಹಿಂಡಿ ಮತ್ತು ಬೇವಿನ ಔಷಧಿ ಇದೆ ಅದನ್ನ ನೀವು ಬೇರಿಗೆ ಕೊಡಿ ಮತ್ತು ಒಳ್ಳೆಯ ಗೊಬ್ಬರವನ್ನು ಕೊಡಿ ಮತ್ತೆ ನೀರಿನ ನಿರ್ವಹಣೆ ಚೆನ್ನಾಗಿ ಕೊಟ್ರೆ ತಂತಾನಾಗಿ ಆ ಗಿಡಕ್ಕೆ ಏನು ರೆಸಿಸ್ಟೆನ್ಸ್ ಏನು ಇದೆ ಅದನ್ನ ಬರ್ತದೆ. ಏನು ಹಾಗೆ ಬಂದಿದೆ ನುಸಿ ಪೀಡೆ ಅದೇ ರೀತಿ ಹಾಗೆ ಹೋಗ್ತದೆ ಅಂತ ಹೇಳಿ ನಾನೊಂದು ರಿಪೋರ್ಟಲ್ಲಿ ಕೊಟ್ಟಿದ್ದೆ. ಅದೇ ರೀತಿ ಅನುಷ್ಠಾನವಂತು. ಹಾಗೆ ಅದು ಒಂದು 2 ವರ್ಷದ ನಂತರ ಅದು ನುಸಿ ಹೋಯಿತು. ಹಾಗೆಯೇ ನಾವು ಅದೇ ರೀತಿ ನಾನು ತಂಬಾಕನ್ನು ಬೆಳೀತಾ ಇದ್ದಿದ್ದು ಗೊತ್ತಿದೆ ನಮ್ಮ ಜಿಲ್ಲೆಯ ಜನರಿಗೆ, ತಾಲೂಕಿನ ಜನರಿಗೆ. ಏನಿವತ್ತು ಟ್ರೇ ನರ್ಸರೀಸ್ ಅನ್ನ ಇವಾಗ ಮಾಡ್ತಾ ಇದ್ದಾರೆ, ಹೊಗೆ ಸೊಪ್ಪಿನ ತಂಬಾಕು ಬೆಳೆಯನ್ನು ಈಗ ಸಸಿ ಮಡಿಯನ್ನು ಮಾಡ್ತಾ ಇದ್ರು. ಭೂಮಿಯಲ್ಲಿ ಒಂದು ಬೆಡ್ಡನ್ನು ಮಾಡಿ ಎಲ್ಲಿ ಕೆರೆ ಇರ್ತದೆ, ಎಲ್ಲಿ ಬೋರ್ವೆಲ್ ಇರ್ತದೆ ಅಲ್ಲಿಗೆ ಹೋಗಿ ಮಣ್ಣನ್ನು ಪಾತಿಯನ್ನು ಮಾಡಿದಿ ಅದರ ಮುಖಾಂತರ ಇವರನ್ನ ಇದನ್ನು ಸಸಿ ಮಡಿಯನ್ನು ಬೆಳೀತಿದ್ರು. ಆ ಭೂಮಿಯಲ್ಲಿ ಇದ್ದಕ್ಕಂಥ ರೋಗ ಮತ್ತೆ ಅದಕ್ಕೆ ಗಿಡಕ್ಕೆ ಮತ್ತೆ ಬೇರ್ ಮುಖಾಂತರ ಬರ್ತಾ ಇತ್ತು. ಅದಲ್ದೇನೆ ಸಿಕ್ಕಾಬಟ್ಟೆ ಬಿಸಿಲು, ಸಿಕ್ಕಾಬಟ್ಟೆ ಮಳೆ, ಮತ್ತೆ ಸಿಕ್ಕಾಬಟ್ಟೆ ಗಾಳಿ, ಮತ್ತೆ ಕಳೆ ಕೀಳುವಾಗ ಗಿಡಗಳನ್ನು ಡ್ಯಾಮೇಜ್ ಆಗ್ತಾ ಇತ್ತು. ಆ ಹುಲ್ಲನ್ನೆಲ್ಲ ಪೂರ್ತಿ ಎಲ್ಲ ತೆಗೆದಾಗ ಪೂರ್ತಿ ಗಿಡ ಎಲ್ಲ ಹಾಳಾಗ್ತಾ ಇತ್ತು. ಏನು ಅವಾಗ ಅವರು ಅಂದಾಜು ಮಾಡಿ ಸಸಿ ಮಡಿಯನ್ನು ಮಾಡ್ತಾ ಇದ್ರು, ಅದರ ಪ್ರಕಾರ ಅವರಿಗೆ ಸಸಿ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇದು ಏನಾದರೂ ಒಂದು ಇದಕ್ಕೆ ಒಂದು ಸೊಲ್ಯೂಷನ್ ಅನ್ನು ಕಂಡುಹಿಡಿಬೇಕು ಅಂತ ಹೇಳಿ ನಾನೇ ಒಂದು ಪ್ರಯತ್ನ ಮಾಡಿ ಒಂದು ಪಾಲಿಹೌಸ್ ಅನ್ನು ಚಿಕ್ಕದಾಗಿ ಮಾಡಿ ಒಂದು ಪ್ರಯೋಗ ಮಾಡಿ ಅದರಲ್ಲಿ ಕೋಕೋಪಿತ್ತು ಮತ್ತೆ ಆ ಕೋಕೋ ಈ ಟ್ರೇ ಏನಿದೆ ಅದನ್ನ ತಂದು ಮೊದಲು ಏನ್ ಮಾಡಿದೆ, ಪೇಪರಲ್ಲಿ ನಮ್ದು ಈ ಒಂದು ಕೊಳವೆ ರೀತಿ ಮಾಡಿ ಅದಕ್ಕೆ ಮಣ್ಣು ತುಂಬಿ ಸ್ವಲ್ಪ ದಿವಸ ನಾನು ಮೊದಲು ಹಿಂದಿನ ವರ್ಷ ಅದಕ್ಕೆ ಮಾಡಿ ಸಸಿಯನ್ನು ನೆಟ್ಟಿದ್ದು ಅದಾದ ಸಕ್ಸಸ್ ಆಗಿದ್ದು ಕಂಡು ನಾನು ಈ ತರ ಮಾಡಿ ಇವಾಗ ಆ ಒಂದು ತಂತ್ರಜ್ಞಾನಕ್ಕೆ ಈ ದೆಹಲಿ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಆ ಒಂದು ಸಂಶೋಧನೆಗೋಸ್ಕರ ನನಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಶಸ್ತಿಯನ್ನ ಕೊಟ್ಟರು. ಅಲ್ಲಿ ಹೇಳಿದ್ರು ಕೊಡುವಾಗ ರಾಷ್ಟ್ರ ಮಟ್ಟದಲ್ಲಿ ಏನು ಲ್ಯಾಬಿಂದ ಲ್ಯಾಂಡಿಗೆ ಬರಬೇಕಾಗಿತ್ತೋ ಇವತ್ತು ಒಬ್ಬರು ರೈತರು ಲ್ಯಾಂಡಿಂದ ಲ್ಯಾಬಿಗೆ ತಂದುಕೊಟ್ಟಿದ್ದಾರೆ ಇಂಥ ಒಂದು ತಂತ್ರಜ್ಞಾನವನ್ನು ಅಂತ ಹೇಳಿ ಅವತ್ತೇ ಪ್ರಶಂಸೆ ಮಾಡಿ ಅದೊಂದು ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟರು. ಆ ತಂತ್ರಜ್ಞಾನದಿಂದ ಇವತ್ತು ಕರ್ನಾಟಕ ರಾಜ್ಯ, ಆಂಧ್ರ ಪ್ರದೇಶ ಮತ್ತು ಗುಜರಾತ್ಗಳಲ್ಲಿ ಇವತ್ತು ಅತಿ ಹೆಚ್ಚು ತಂಬಾಕನ್ನು ಬೆಳೆಯೋದಕ್ಕೆ ಈ ಟ್ರೇ ನರ್ಸರೀಸೇ ಕಾರಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಒಳ್ಳೆಯ ಸಸಿಗಳು, ಆರೋಗ್ಯವಾದಂಥ ಸಸಿಗಳು ಸಿಗ್ತದೆ. ಮತ್ತೆ ಭೂಮಿಯಲ್ಲಿ ಬರ್ತಕ್ಕಂಥ ಯಾವುದೇ ಗಂಟು ರೋಗ ಇರ್ಬೋದು, ಬೇರೆ ರೀತಿಯ ಯಾವುದೇ ರೋಗಗಳು ಆ ಸಸಿಗೆ ಬರೋದಿಲ್ಲ. ಕಾರಣ ಏನು ನಾವು ಕೋಕೋಪಿತ್ತನ್ನು ಉಪಯೋಗಿಸ್ತೀವೋ ಅದರಲ್ಲಿ ಸ್ಟರ್ಲೈಸ್ ಆಗಿರ್ತದೆ. ಅದರಿಂದ ಯಾವುದೇ ರೀತಿಯ ಹೊರಗಿನ ಕಾಯಿಲೆಗಳು ಆ ಗಿಡಕ್ಕೆ ಬರೋದಿಲ್ಲ. ಆಮೇಲೆ ಅದನ್ನ ಸಸಿನ ನಾವು ಬೇರೆ ಕಡೆ ನಾಟಿ ಮಾಡುವಾಗ ಒಂದೇ ಒಂದು ಬೇರು ಕಟ್ಟಾಗೋದಿಲ್ಲ. ಹಾಗೆ ಬೆಡ್ಡಲ್ಲಿ ಏನ್ ಕಟ್ ಮಾಡಿ ತೆಗಿತಾ ಇರುವಾಗ ಎಲ್ಲ ಬೇರು ಹಾಳಾಗಿ ಒಂದ್ ಸ್ವಲ್ಪ ಬೇರು ಬರ್ತಿತ್ತು, ಅದರಲ್ಲಿ ಸಾಕಾಗ್ತಾ ಇರಲಿಲ್ಲ ಗಿಡಕ್ಕೆ, ಆ ನೀರು ಮತ್ತೆ ಆ ಮಣ್ಣಿಗೆ ನಿಲ್ಲೋದಕ್ಕೆ ಶಕ್ತಿ ಇರ್ತಿರ್ಲಿಲ್ಲ. ಹಾಗಾಗಿ ಇವತ್ತು 90%, 90 ಭಾಗದಷ್ಟು ಇವತ್ತು ಏನು ಹೊಗೆ ಸೊಪ್ಪು ನಾಟಿ ಮಾಡ್ತಾರೆ ಅದು ಇವತ್ತು ನಿಲ್ತಾ ಇದೆ. ಅದಕ್ಕೋಸ್ಕರ ತನ್ಮೂಲಕ ಇವತ್ತು ಉತ್ಪಾದನೆ ಇವತ್ತು ಜಾಸ್ತಿ ಆಗ್ತಾ ಇದೆ ಹೊಗೆ ಸೊಪ್ಪಲ್ಲಿ. ಈ ತರ ನಾನೇನು ಹೊಗೆ ನಮ್ಮ ಕುಟುಂಬದಲ್ಲಿ ಮಾಡ್ತಾ ಇದ್ದೀವಿ, ಇದೊಂದು ಪ್ರಯೋಗಶಾಲೆ ಅಂತೇಳಿ ನಮ್ಮ ಜಮೀನನ್ನು ನಾವು ತಿಳ್ಕೊಂಡು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿ ಹೊಸ ಹೊಸ ತಳಿಯನ್ನು ತಂದು ಹೊಸ ಹೊಸ ತಂತ್ರಜ್ಞಾನವನ್ನ ಅಳವಡಿಸ್ಕೊಂಡು ಈ ತರ ನಾವು ಪ್ರಯೋಗವನ್ನು ಮಾಡ್ತಾ ಇದ್ದೀವಿ. ಕೃಷಿ ಅಲ್ಲದೆ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಹೈನುಗಾರಿಕೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಹಣ್ಣಿನ ಗಿಡಗಳು ಇತ್ಯಾದಿ, ಆಮೇಲೆ ಏನು ಫಿಶರೀಸ್ ಇರ್ಬೋದು, ಮತ್ತೆ ಹಾಗೂ ಮರಗಿಡಗಳನ್ನ ಅರಣ್ಯ ಕೃಷಿಯನ್ನು ಮಾಡೋದಿರ್ಬೋದು. ಈ ರೀತಿಯಾಗಿ ಎಲ್ಲೂ ಕೂಡ ಒಂದು ಜಾಗವನ್ನ ಹಾಳಾಗ್ದಂಗೆ ಹೆಚ್ಚಿಗೆ ಉಪಯೋಗವನ್ನ ನಾವು ಮಾಡ್ಕೊಳ್ಳೋದ್ರ ಮುಖಾಂತರ ನಾವು ಕೃಷಿಯನ್ನೇ ತೊಡಸ್ಕೊಂಡು ನಮ್ಮ ಕುಟುಂಬ ಬಂದಿರೋದ್ರಿಂದ ನಮಗೆ ಒಂದು ಹೆಮ್ಮೆ ಇದೆ. ಅದಕ್ಕೋಸ್ಕರ ನಾವು ಇನ್ನು ಮುಂದೆನೂ ಕೂಡ ಇಂಥ ಆವಿಷ್ಕಾರಗಳನ್ನು ನಾವು ಮಾಡ್ತಾ ಹೋಗ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳ್ತಾ, ಏನು ನಿನ್ನೆ ಒಂದು ಸಭೆಯಲ್ಲಿ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ, ಅದನ್ನು ನಾನು ಚಾಚು ತಪ್ಪದಲ್ಲೇ ನಮ್ಮ ರೈತರಿಗೆ ಕಷ್ಟ ಸುಖಕ್ಕೆ ಆಗ್ತೀವಿ. ಏನು ಸರ್ಕಾರದ ಸವಲತ್ತು ಸಿಗ್ತದೆ, ಸಹಾಯಧನ ಇರ್ಬೋದು ಅಥವಾ ಬೇರೆ ಬೇರೆ ಸವಲತ್ತುಗಳ ರೀತಿಯಲ್ಲಿ ಬರ್ತದೆ, ಅದನ್ನ ನಾನು ಪ್ರತಿಯೊಬ್ಬರಿಗೂ ಯಾವುದೇ ರೀತಿಯ ಲೋಪ ಆಗದಂಗೆ ಅವರಿಗೆ ತಲುಪಿಸುವಂತ ಕಾರ್ಯ ಮಾಡ್ತೀವಿ. ಈ ತರ ಏನಾದರೂ ಅಥವಾ ಪ್ರವಾಹ ಬಂದಿರ್ಬೋದು ಅಥವಾ ಬರ ಬರ್ಬೋದು, ಅಂತ ಟೈಮಲ್ಲಿ ನಾವು ರೈತರ ಪರ ಹೋಗಿ ನಿಂತ್ಕೊಂಡು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನಾವು ಕೂಡ ಆದಷ್ಟು ನಮ್ಮ ಕೃಷಿ ಸಮಾಜದಿಂದ ಸಹಾಯಧನವನ್ನು ನೀಡಲಿಕ್ಕೆ ಅಥವಾ ದೊಡ್ಡ ದೊಡ್ಡ ಕಂಪನಿಯವರ ಮುಖಾಂತರ ಸಹಾಯವನ್ನು ಕೊಡಿಸೋದ್ರ ಮುಖಾಂತರ ನಾವು ಈ ತೊಡಗಿಸ್ಕೊಳ್ತೀವಿ ಅಂತ ಹೇಳಿ ಸಂದರ್ಭದನ್ನ ಹೇಳ್ತಾ, ಇನ್ನು ನಾವು ಒಂದು ಮಾಹಿತಿಯನ್ನ ಬೆಲೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ರೈತರಿಗೆ ನಾವು ಕೊಡಬೇಕು, ಒಳ್ಳೊಳ್ಳೆ ತಂತ್ರಜ್ಞಾನವನ್ನು ಕೊಡಬೇಕು, ಯಾವಾಗ ಯಾವ ಬೆಳೆಯನ್ನ ಯಾವ ಪ್ರದೇಶದಲ್ಲಿ ಮಾಡಬೇಕು ಅನ್ನೋ ಅಂತ ಒಂದು ಅವರಿಗೆ ಮಾಹಿತಿಯನ್ನು ಕೂಡ ನಮ್ಮ ಕೃಷಿ ಈ ನಾವು ಇದರಿಂದ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹಮ್ಮಿಕೊಂಡಿದ್ದೀನಿ. ಅದನ್ನು ನಾವು ಮುಂದಕ್ಕೂ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.